ಇಪ್ಪತ್ತೆಂಟಕ್ಕೆ ವಿಜಾಪುರ ಬಂದಿರೋದ್ರಿಂದ ಕಷ್ಟ ಅನಿಸ್ತದೆ. ಹಡಗಲಿ ಶ್ರೀಕೃಷ್ಣ ಯೋಗಾಶ್ರಮ, ಇವರಿಗೆ ಇನ್ನೊಂದು ಹೆಸರೆಂದರೆ ಸ್ವಾಮಿ ಯೋಗಾನಂದ ಸ್ವಾಮೀಜಿಯವರು. ದೇಹವು ಬಿಲ್ಲು, ಈ ದೇಹ ಬಿಲ್ಲು, ಮನಸ್ಸು ಅದರ ಬಾಣ. ಇದು ದೇಹ ಬಿಲ್ಲ, ಮನಸ್ಸೇನಿದೆಲ್ಲ ಬಾಣ, ಆತ್ಮವು ಗುರಿಯಾಗಿದೆ. ಇವರು ವಾಕ್ಯ. ಇವರು ಗುರುಜಿಯವರು ಆ ಶಿಕ್ಷಣ ಕ್ಷೇತ್ರದೊಳಗ, ಯೋಗದೊಳಗ ಆಧ್ಯಾತ್ಮಿಕ ಯೋಗ ಮಾಸ್ಟರ್ ಆಗಿದ್ದು ಅರವತ್ತೈದು ವರ್ಷಗಳ ಅನುಭವ ಹೊಂದಿರುವಂತ ವ್ಯಕ್ತಿತ್ವ. ಆಮೇಲೆ ದೈವಿಕ ಯೋಗಕ್ಷೇಮ, ಮಾನಸಿಕ ಸ್ಪಷ್ಟತೆ ಮತ್ತು ಆಧ್ಯಾತ್ಮಿಕ ಜ್ಞಾನೋದಯದ ಹಾದಿಯಲ್ಲಿ ಮಾರ್ಗದರ್ಶನ ನೀಡುವಂತ ವಿಶೇಷ ಗುರುಜಿಯವರು.
हेलो हेलो हेलो। कौन? हाँ
ಇವ್ರದ್ದು ಶಿಕ್ಷಣ ಎಷ್ಟಾಗಿರ್ಬೇಕಂತ ನೀವೇ ವಿಚಾರ ಮಾಡಿ ನೋಡೋಣ.
हाँ।
ಎಷ್ಟಾಗಿತ್ತು ಹೇಳ್ತೀನಿ ನೋಡ್ರಿ.
कौन कौन का नाम?
ಶಿಕ್ಷಣ ಸಂಸ್ಕೃತದಲ್ಲಿ ಎಂ ಎ, ಕನ್ನಡದಲ್ಲಿ ಎಂ ಎ, ತತ್ವಶಾಸ್ತ್ರದಲ್ಲಿ ಎಂ ಎ, ಇತಿಹಾಸದಲ್ಲಿ ಎಂ ಎ,
हाँ जी, हाँ जी, हाँ जी।
ಸೈಕಾಲಜಿ ಐದು.
हाँ हाँ।
ಮನಃಶಾಸ್ತ್ರದಲ್ಲಿ ಎಂ ಎ, ಐದು ಮಾಸ್ಟರ್ ಡಿಗ್ರಿಯನ್ನು ತೆಗೆದುಕೊಂಡರು.
ये, हम्म, योग योगाश्रम, योगाश्रम करके पूछिए, योगाश्रम।
ನಿಮಗೆಲ್ಲರಿಗೆ ಒಂದೇ ಐದು ಸಬ್ಜೆಕ್ಟ್ ಶಾಸ್ತ್ರದ ಪದವಿಯನ್ನ, ಮಾಸ್ಟರ್ ಪದವಿಯನ್ನ ತೆಗೆದುಕೊಂಡಿರುವಂತ ಗುರುಜಿಯವರು.
हाँ, योगाश्रम करके पूछ लीजिए, वो दिखाते हैं, अंदर आ जाइए, गेट नंबर टू से अंदर आना है।
ಹಾಗೆ ಯೋಗ, ಆಯುರ್ವೇದ, ಭಾಷಾಂತರ ಇನ್ನಿತರ ಕೋರ್ಸ್ಗಳು, ಡಿಪ್ಲೊಮಾ ಕೋರ್ಸ್ಗಳು ಎಷ್ಟು ಮುಗ್ದಿರ್ಬೇಕು ಲೆಕ್ಕ ಹಾಕ್ರಿ?
हाँ हाँ जी। हाँ हाँ।
ಮುನ್ನೂರ ಹದಿನೇಳು.
आपका वो गेट नंबर टू से अंदर आने के बाद निसर्ग रूम नंबर वन।
ಓಕೆ, ಆಮೇಲೆ ರೇಖಿ ಗ್ರ್ಯಾಂಡ್ ಮಾಸ್ಟರ್.
मैं एक नंबर भेजता हूँ, डॉक्टर लक्ष्मी करके हैं, उनसे बात कीजिए।
ರೇಖಿ ಅಂದ್ರೆ ನಿಮ್ಗೆ ಹೇಳ್ತಿದ್ದಲ್ಲ, ನಾವು ಹೀಲಿಂಗ್ ಹತ್ತಿರ್ತೀವಲ್ಲ, ರೇಖಿ ಅಂದ್ರ ಅಂಗೈದಿಂದಲೇ ಗ್ರ್ಯಾಂಡ್ ಮಾಸ್ಟರ್.
हाँ, अंदर ही आना है, उसके सीधा उससे सीधा अंदर आना है।
ಓಕೆ, ಆಮೇಲೆ ಹದಿನಾರು ವರ್ಷ ಕಾಲ, ಎಷ್ಟು ವರ್ಷ?
हाँ, right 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 side, right से लीजिए, थोड़ा आगे जाने के बाद उधर पूछ लीजिए थोड़ा।
ಹದಿನಾರು ವರ್ಷ ಕಾಲ Himalaya ಪರ್ವತದಲ್ಲಿ ನಡೆದಾಡಿರುವಂತ, ಅಷ್ಟು ಕಠಿಣ ತಪಸ್ಸು ಮಾಡಿರುವಂತ ಮಹಾಯೋಗಿ.
राइट, राइट लेना पड़ेगा आपको।
ಹದಿನಾರು ವರ್ಷ ಹಿಮಾಲಯ ಅಂತ ಗೊತ್ತಿರ್ಬೋದು ನಿಮ್ಗೆ.
योगाश्रम करके पूछ लीजिए, योगाश्रम। हम्म,
ಹದಿಮೂರು ವಯಸ್ಸಿನಲ್ಲೇ ಯೋಗವನ್ನು ಕಲಿಸ್ಲಕ್ಕೆ ಪ್ರಾರಂಭ.
हाँ, उधर जाने के बाद मुझे फ़ोन नंबर भेजता हूँ आपको, उस नंबर को फ़ोन कीजिए।
ನೋಡ್ರಿ, ಶ್ರೀಕೃಷ್ಣ ಯೋಗಾಶ್ರಮ ಒಳಗ ಆ ಹದಿನೆಂಟು ನಾಲ್ಕು ಹತ್ತೊಂಬತ್ತು ನೂರ ಎಂಬತ್ನಾಲ್ಕು, ಕಳೆದ ಅರವತ್ತೈದು ವರ್ಷಗಳಿಂದ ಪ್ರಪಂಚ ಪ್ರಪಂಚದಾದ್ಯಂತ, ಇಡೀ ಪ್ರಪಂಚ ತುಂಬೆಲ್ಲ ನಡೆಸಿದ ಒಟ್ಟು ಶಿಬಿರಗಳು ಎಷ್ಟಂದ್ರೆ ಹನ್ನೊಂದು ಸಾವಿರದ ಆರುನೂರ ಎಪ್ಪತ್ತು ಶಿಬಿರಗಳು.
ಫಲಾನ ಫಲಾನುಭವಿಗಳು, ಇವ್ರದಿಂದ ಫಲ ಅನುಭವ ತಗೊಂಡವರು, ಲಾಭ ತಗೊಂಡವ್ರು ಎಷ್ಟಂದ್ರೆ ಹತ್ತೊಂಬತ್ತು ಲಕ್ಷ ಜನರು ಇಂದಿನವರೆಗೆ. ಎಷ್ಟು ಗುರುಜಿ ಅವ್ರದ್ದು. ಆಮೇಲೆ ಇನ್ನೂ ಸಾಕಷ್ಟಿದೆ, ಸಾಕಷ್ಟೇ ಭಾಳ ಇಂಪಾರ್ಟೆಂಟ್ ಆಗಿ ಉಪ್ಪಿನಕಾಯಿ ಕೊಟ್ಟಂಗೆ ಕೊಟ್ಟಿನಿ. ಊಟ ಅವ್ರು ಬಡಿಸ್ತಾರೆ. ಊಟನ್ಯಾಗ ಉಪ್ಪಿನಕಾಯಿ ಲಿಂಬಿಕಾಯಿ ಇಟ್ಕೋತಿರಲ್ಲ, ಇನ್ನೊಂದಿಟ್ಟು ಜಾಸ್ತಿ ಹೋತೈತಿ. ಈಗ ಊಟ ಅವ್ರು ಬಡಿಸ್ತಾರೆ, ನಾನು ಉಪ್ಪಿನಕಾಯಿ ಇಟ್ಟೀನಿ, ಮೂಗಿಗೆ ತುಪ್ಪ ಒರೆಸೀನಿ, ಅದನ್ನ ಎಕ್ಕದು ಬಿಡೋದು ತೋರಿಸ್ತಾರೆ, ನಾಲ್ಗೆ ರುಚಿ ಹೆಚ್ಚಿ. ನೆಕ್ಸ್ಟ್ ಇವರು ಡಾಕ್ಟರ್ ದೀಪಕ್ ಹಡಗಲಿ, ಶ್ರೀಕೃಷ್ಣ ಯೋಗಾಶ್ರಮ ಆಯುರ್ವೇದ ಮತ್ತು ಯೋಗ ವೈದ್ಯರು, ಸಮಗ್ರ ಸ್ವಾಸ್ಥ್ಯ ತಜ್ಞರು ಡಾಕ್ಟರ್ ಇವರು. ಇವರು ಸಹಾಯಕ ಪ್ರೊಫೆಸರ್ ಆಗಿ ಎಸ್ ವಿ ಆಯುರ್ವೇದ ವೈದ್ಯಕೀಯ ಕಾಲೇಜು ಬದಾಮಿ ಬದಾಮಿ ಅದ. ಇವರು ಬಹಳಷ್ಟು ಅದ್ಭುತ ಹದಿನೆಂಟು ವರ್ಷಗಳ ಅನುಭವ ಹೊಂದ್ಯಾರ ಯೋಗದೊಳಗ, ಆಯುರ್ವೇದೊಳಗ. ಅದ್ರಾಗ ಈ ಗರ್ಭ ಸಂಸ್ಕಾರ ಅಂತ ಬರುತ್ತೆ, ಅದರ ವಿಶೇಷ ಪರಿಣಿತಿ ಅದು ಗರ್ಭ ಸಂಸ್ಕಾರ ಅಂದ್ರೆ. ಆಗ ಅವರೆಲ್ಲ ಮಾತಾಡುವಾಗ ಹೇಳ್ತಾರೆ ನಿಮ್ಗೆ. ಹೀಗೆ ಬಹಳಷ್ಟು ರೋಗಗಳು, ಈ ಸೊಂಟ ನೋವು, ಗರ್ಭಕಂಠ, ಸಂಧಿವಾತ, ಅಜೀರ್ಣ, ಒತ್ತಡ, ಬೇರೆ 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 ಆಂಬುಲೆನ್ಸ್ ನಂಬರ್ನಾಗ ಹೆಂಗಿರ್ತೈತಲ್ಲ ನೂರ ಎಂಟು, ಅವೆಲ್ಲ ರೋಗಗಳಿಗೆ ಬಹಳ ವಿಶೇಷವಾಗಿ ಚಿಕಿತ್ಸೆ ನೀಡುವಂಥ ವೈದ್ಯರು. ನೀವು ಪುಣ್ಯ ಮಾಡಿರಿ, ಅಷ್ಟು ಕೋರ್ಸ್ ಮಾಡಿದವ್ರು ಒಮ್ಮೆ ಸಿಗ್ಲತ್ತಾರ. ಹಿಮಾಲಯ ಪರ್ವತದೊಳಗೆ ನಮಗೆ ಸಿಕ್ಕಿಲ್ಲ. ನಾನೇ ಯೂಟ್ಯೂಬ್ನ್ಯಾಗ ನೋಡಿ ಗುರುಜಿಯವರು ಸಿಗ್ತಾರಿಲ್ಲ, ಯಾವ ಊರ ಯಾವ ಊರ ನಾವು ಆಶ್ರಮದಾಗ ಕೂತು ಒಂದ್ಸರಿ ನೋಡತ್ತಿದೆ. ಇವ್ರಿಗೆ ಒಮ್ಮೆ ಕರೆಸ್ಬೇಕಂತ ಅನಸ್ ನನಗೂ. ಕರೆಸ್ಬೇಕು ಅನ್ಸಟ್ಟಿಗೆ ವಿಚಾರ ಮಾಡಿದೆ, ಇಲ್ಲಿ ಸುಬ್ಬು ಭಯ್ಯ ಅಂತೇಳಿ ಒಬ್ರು ಯೋಗಿಗಳು ಬಂದ್ರಿ, ಇವ್ರಿಗೆ ಕಾಸ ಇವ್ರು ಗುರುಜಿ ಅವ್ರಿಗೆ. ಇವ್ರಿಗೆ ಕಾಂಟ್ಯಾಕ್ಟ್ ಮಾಡೋಣಟ್ಟಿಗೆ ಅದೇನು ಲಡ್ಡು ಬಂದು ಬಾಯಿಗೆ ಬಂತ ಅನ್ನಟ್ಟಿಗೆ ಇವರೇ ಒಂದು ಹ್ಞೂ ಅಂದ್ಬಿಟ್ರವ. ಭಾಳ ವಿಶೇಷ ಸಾಧನೆ ಮಾಡಿದವರು ನೋಡ್ರಿ. ಆಶ್ರಮ ಒಳಗೆ ಹೋಗಿ ಗುರುವಿನ ಮುಂದೆ ಕೂತ್ಕೊಂಡು ನಾನು ಸಂಕಲ್ಪ ಮಾಡಿದೆ ಅಂದ್ರೆ ಆ ಕೆಲಸ ಸಕ್ಸಸ್. ಇದು ಗುರುಶಕ್ತಿ. ನಿಮ್ಮ ಮುಂದೆ ಹೇಳ್ತೀನಿ ನಾನು, ನನಗೆ ಎಷ್ಟೇ ಕಷ್ಟ ಬರಲಿ, ಎಷ್ಟೇ ನೋವು ಬರಲಿ, ನಾನು ಇಲ್ಲಿ ಇಪ್ಪತ್ತು ದಿನ ಕ್ಲಾಸ್ ಹೇಳಿನಿ, ಗುರು ಬಿಟ್ಟು ಬೇರೆ ವಿಷಯ ಹೇಳಿಲ್ಲ. ಹೌದಲ್ಲ? ತಮ್ಮೆಲ್ಲರಿಗೆ ಇಬ್ಬರ ಅವರೆಲ್ಲರಿಗೆ ನಮ್ಮ ಸಂಸ್ಥೆದವ್ರು ಸಪೋರ್ಟ್ ಮಾಡೋದು, ಗೆಜ್ಜಿ ಸರ್ ಮತ್ತು ಅನಿಲ್ ಸರ್, ಮೋದಿ ಸರ್, ಎಲ್ಲ ಟೀಚರ್ಸ್ಗಳ ಸಪೋರ್ಟ್.